ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಯಾಕಪ್ಪ ಅಂದರೆ ಇವತ್ತು ಶುಂಠಿ ಮಾರ್ಕೆಟ್ ಜಾಸ್ತಿ ಆಗಿದೆ. ಉಳ್ಳಾಗಡ್ಡಿ ರೇಟ್ ಜಾಸ್ತಿ ಆಗಬೇಕಾಗ್ಯದ, ಆಗ್ತಾಯಿಲ್ಲ ಮಳೆ ಬಂದ ಕಾರಣಕ್ಕಾಗಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಇಡುವೆ ಪೂರ್ತಿ ನೋಡಿ. ಪ್ರತಿ ಕೆ ಜಿಗೆ ನೋಡೋದಾದರೆ ನಾಲ್ಕುನೂರು ರೂಪಾಯಿಯಿಂದ ಸಾವಿರದ ಒಂಬೈನೂರು ತನಕ ಇದೆ ಇವತ್ತು ಗರಿಷ್ಠ ಕನಿಷ್ಠ ಮಾರುಕಟ್ಟೆಯಲ್ಲಿ ಹರಾಜಾಗಿದೆ. ನಾಲ್ಕು ರೂಪಾಯಿ ಕೆ ಜಿ ಅಂದರೆ ಯಾವ ಲೆಕ್ಕಕ್ಕದ ನೋಡಿ. ಚಿಕ್ಕದು ವೈಟ ಸ್ವಲ್ಪ ಮಳೆಯಲ್ಲಿ ಸಿಗಾಕೊಡೋಂಥ ಉಳ್ಳಾಗಡ್ಡಿಗೆ ಈ ರೇಟ್ ಮಾರ್ತಾಯಿದೆ. ಮತ್ತು ಮಾಮೂಲಿ ನೋಡೋದಾದರೆ ಸಾವಿರದ ಮೂವತ್ತು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ಆರುನೂರು ಈ ರೀತಿ ರೇಟ್ ಆಗಿದೆ. ಇವತ್ತು ಟಾಪ್ ರೇಟ್ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿ ಟಾಪ್ ರೇಟು. ಮತ್ತು ಬಿಜಾಪುರದಲ್ಲಿ ನೋಡೋದಾದರೆ ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಲಾಸ್ಟ್ ಮಾರುಕಟ್ಟೆಯಲ್ಲಿ ಇವತ್ತಿನ ಹರಾಜಾಗಿದೆ. ಮಧ್ಯಮ ನೋಡೋದಾದರೆ ಆರುನೂರು ರೂಪಾಯಿ ಇದೆ, ಒಂಬೈನೂರ ನಲ್ವತ್ತು ರೂಪಾಯಿ ಇದೆ, ಸಾವಿರದ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಬಿಜಾಪುರ ಮಾರುಕಟ್ಟೆಯಲ್ಲಿ ಫೇಮಸ್ ಈರುಳ್ಳಿ ಬೆಲೆ ಅಂದರೆ ಮಳೆ ಬಂದ ಕಾರಣಕ್ಕಾಗಿ ರೇಟ್ ಕಮ್ಮಿ ಆಗ್ತಾಯಿದೆ. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಇವ ಮೈಸೂರು ದಸರಾ ಹಬ್ಬದ ಶುಭಾಶಯಗಳು ಅಂತ ಕೋರುತ್ತಾ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರ ಐವತ್ತು, ಸಾವಿರದ ಎಂಟುನೂರು ತನಕನೂ ಆಗಿದೆ ಇವತ್ತು ಟೆಂಡರ್ ಮಾರುಕಟ್ಟೆಯಲ್ಲಿ. ಆರುನೂರ ಎಂಬತ್ತು ರೂಪಾಯಿ ಮಧ್ಯಮ ಬೆಲೆ, ಎಂಟುನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ನೂರ ಮೂವತ್ತು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ರೇಟ್ ಜಾಸ್ತಿ ಆಗ್ತಾಯಿಲ್ಲ. ಮತ್ತು ದೊಡ್ಡಬಳ್ಳಾಪುರದಲ್ಲಿ ನೋಡೋದಾದರೆ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಐದುನೂರು ರೂಪಾಯಿಗೆ ಮಧ್ಯಮ ಬೆಲೆ, ಎಂಟುನೂರ ಅರವತ್ತು, ಸಾವಿರದ ಇನ್ನೂರು, ಸಾವಿರದ ನಾನ್ನೂರ ಇಪ್ಪತ್ತು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮಳೆ ಬಂದ ಕಾರಣಕ್ಕಾಗಿ ರೇಟ್ ಆಗಿಲ್ಲ, ಆಗಬಹುದು ಮುಂದಿನ ತಿಂಗಳ ಪಕ್ಕಾ ಗ್ಯಾರಂಟಿ. ಮತ್ತು ಕಲಬುರಗಿ ಸೂಪರ್ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ ತನಕ ಇವತ್ತು ಟೆಂಡರ್ ಮಾರುಕಟ್ಟೆಯಲ್ಲಿ ಹರಾಜಾಗಿದೆ. ಹರಾಜದಲ್ಲಿ ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಮಧ್ಯಮ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ಅರವತ್ತು, ಸಾವಿರದ ಐದುನೂರು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಮತ್ತು ಬೆಳಗಾವಿಯಲ್ಲಿ ನೋಡೋದಾದರೆ ಎರಡು ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಚಿಕ್ಕದು ತುಂಡಿದ್ದಿದ್ದು ಮತ್ತು ಮಳೆಯಲ್ಲಿ ಸಿಗಾಕೊಂಡಂಥ ಉಳ್ಳಾಗಡ್ಡಿಗೆ ಈ ರೇಟ್ ಆಗಿದೆ. ಈ ರೇಟ್ ಮಾರುವಂಥ ರೈತರು ಉಳ್ಳಾಗಡ್ಡಿನೇ ತರ್ತಾ ಇಲ್ಲ. ಎಲ್ಲೋ ಚರಂಡಿಯಲ್ಲಿ, ಎಲ್ಲೋ ತಿಪ್ಪೆಯಲ್ಲಿ, ಗುಂಡಿಯಲ್ಲಿ ಹಾಕಿ ಬಿಸಿ ಹಾಕಿ ಮನೆಗೆ ಹೋಗ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಮಾರ್ಕೆಟಿಗೆ ತಂದರೆ ಆ ರೇಟೇ ಬರ್ತಾ ಇಲ್ಲ. ಹಾಗಾಗಿ ಮಾರಾಟ ಮಾಡ್ತಾ ಇಲ್ಲ ಕೆಲವೊಬ್ಬರು. ಬೀದರ್ದಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಇದು ರೇಟ್ ಆಗಿತ್ತು. ಮತ್ತು ಇನ್ನೊಂದು ಸ್ವಲ್ಪ ಮಾರ್ಕೆಟದಲ್ಲಿ ಇನ್ನೊಬ್ಬ ಬೇರೆದವರು ಬೇಡಿದ್ದಕ್ಕಾಗಿ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿ, ಸಾವಿರದ ಮುನ್ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ರಾಯಚೂರಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ. ಯಾಕಂದರೆ ರಾಯಚೂರಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಇವತ್ತು ಈರುಳ್ಳಿ ಕಮ್ಮಿ ಬಂದಿದ್ದ ಕಾರಣಕ್ಕಾಗಿ ರೇಟ್ ಜಾಸ್ತಿ ಆಗಿದೆ. ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರುನೂರು ರೂಪಾಯಿ, ಒಂಬೈನೂರ ನಲ್ವತ್ತು, ಸಾವಿರ ರೂಪಾಯಿ, ಸಾವಿರದ ಮುನ್ನೂರು ಈ ರೀತಿ ಆಗಿದೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಯಾರಿಗೆಲ್ಲ ಇಡುವೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.